Sk News Mulbagal digital ಸುದ್ದಿವಾಹಿನಿಗೆ ಸ್ವಾಗತ.
ನಮ್ಮ ಚಿಕ್ಕನಹಳ್ಳಿ ಗ್ರಾಮದ ವಾರ್ಷಿಕ ಮಹಾಸಭೆಯನ್ನ ಇಟ್ಟುಕೊಂಡಿದ್ದು, ಈ ಒಂದು ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ನಮ್ಮ ನಾರಾಯಣ ಸ್ವಾಮಿಯವರು, ಅದೇ ರೀತಿ ನಮ್ಮ ಡಿ ಎಂ ಸಾಹೇಬರು, ನಮ್ಮ ವಿಸ್ತರಣಾಧಿಕಾರಿಗಳು, ನಮ್ಮ ಮಾಜಿ ಟಿ ಪಿ ಎಸ್ ಸದಸ್ಯರಾದ ನಮ್ಮ ನಾಗರಾಜಣ್ಣವರು, ನಮ್ಮ ಮುಳಿನೂರು ಗ್ರಾಮದ ಸದಸ್ಯರಾದಂಥ ವೆಂಕಟರಾಮ್ ಅವರು, ಮಂಜು ಅವರು, ನಮ್ಮ ಶಿವಣ್ಣ, ನಮ್ಮ ಆತ್ಮೀಯರಾದಂಥ ನಮ್ಮ ಬಾಲಕೃಷ್ಣ ಅವರು, ಅದೇ ರೀತಿ ನಮ್ಮ ಮಂಜು, ನಮ್ಮ ಸುಬ್ಬಣ್ಣ, ನಮ್ಮ ಹಿತೈಷಿಗಳೆಲ್ಲರೂ, ನಮ್ಮ ಅದೇ ರೀತಿ ಎಲ್ಲ ನಮ್ಮ ಮಾವನವರು ಇವರು ಸುಕುಮಾರ್, ಇದು ನಮ್ಮ ತಾಯಿಯವರ ಅಜ್ಜಿಯವರು, ನಮ್ಮ ತಾಯಿಯವರ ಮನೆ ಊರು ಇದು. ನಾನು ಇಲ್ಲೇ ಇದ್ದು ಮುಳಿನೂರಿಗೆ ಹಿಂಗೆ ಎಸ್ ಎಲ್ ಸಿಗೆ ಶಾಲೆಗೆ ಹೋಗ್ತಾ ಇದ್ದಿದ್ದು. ಈ ಒಂದು ನಿಟ್ಟಿನಲ್ಲಿ ಒಳ್ಳೆಯ ಒಂದು ಲಾಭ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಏನಾದರೂ ಮಾಡಿ ನೀವು ಇಲ್ಲಿ ಬಿಲ್ಡಿಂಗ್ ಅನ್ನು ಕೊಟ್ಟುವಂಥ ಒಂದು ವ್ಯವಸ್ಥೆ ಮಾಡಬೇಕಾಗ್ತದೆ. ಅದೇನೋ ವ್ಯತ್ಯಾಸಗಳಾಗಿದ್ದು ಅದನ್ನು ಒಂದಿನ ಕೂತ್ಕೊಂಡು ಎಲ್ಲರೂ ಸೇರಿ ನಿಮ್ಮೂರಲ್ಲೇ ಕೂತ್ಕೊಂಡು ಏನೋ ಒಂದು ಬಗೆಹರಿಸಿ ಆ ಒಂದು ಬಿಲ್ಡಿಂಗ್ ಅನ್ನು ಮಾಡುವಂಥ ಕೆಲಸ ಮಾಡಬೇಕು. ಏಮಮ್ಮ ಸುಮಣ್ಣ, ಯಾಕಂದ್ರೆ ಇಷ್ಟು ದುಡ್ಡಿದೆ, ಈಗ ನಾವು ಏಳುವರೆ ಲಕ್ಷ ದುಡ್ಡು ಕೊಡ್ತೀವಿ. ಹ್ಞೂ, ಪಾಯದ್ದೇಶನವರು ಲಿಂಟ್ಲು ಲಿಂಟ್ಲು ಮಟ್ಟಕ್ಕೆ ಬಂದಿದೆ.
ఇడ్లు మటానికి వచ్చింది సార్, ఇడ్లు మటానికి వచ్చింది.
ಏನೋ ಸ್ವಲ್ಪ ಊರಲ್ಲಿ ಲಿಟಿಗೇಷನ್ ಪ್ರಾಬ್ಲಮ್ ಆಗಿದೆ, ಅದು ಸರಿಪಡಿಸೋಣ. ಏಳುವರೆ ಲಕ್ಷ ರೂಪಾಯಿ ಏನು ನಮ್ಮ ನಮ್ಮ ಡೈರಿಯಿಂದ ಮೂರುವರೆ ಲಕ್ಷ, ಮೂರು ಲಕ್ಷ, ಮೂರು ಲಕ್ಷ ಮತ್ತೆ ಕೆ ಎಂ ಎಫ್ ಇಂದ ನಾಲ್ಕೂವರೆ ಲಕ್ಷ, ಏಳುವರೆ ಲಕ್ಷ ದುಡ್ಡು ಕೊಡುವಂಥ ಒಂದು ವ್ಯವಸ್ಥೆ ಮಾಡೋಣ. ತಾವೆಲ್ಲರೂ ಇವತ್ತಿನ ದಿನ ಏನು ಈ ಒಂದು ಡೈರಿಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ಇದೇ ರೀತಿ ನಡ್ಸ್ಕೊಂಡು ಹೋಗಿ. ಮತ್ತೆ ಏನು ಪ್ರತಿಯೊಂದು ಪ್ರತಿಯೊಬ್ಬರು ಹಸುವಿಗೆ ಇನ್ಶೂರೆನ್ಸ್ ಅನ್ನು ಕಟ್ಟುವಂತ ಒಂದು ವ್ಯವಸ್ಥೆ ಮಾಡಿ. ಯಾಕಂದ್ರೆ ಏನಪ್ಪಾ ಏನ ಏನ ಕಟ್ತಾ ಇದಾರೆ ಎಲ್ರು ಎಲ್ಲ ಕಂಪಲ್ಸರಿ
కంపల్సరీ ಇಲ್ಲ సార్, ಎಲ್ಲ ಕಟ್ಟಲ್ಲ.
ಕಟ್ಸ್ಬೇಕಪ್ಪ. ಸಾವಿರ ಸಾವಿರ ರೂಪಾಯಿ ನಾವು ಕೊಡ್ತೀವಿ, ಇನ್ ಸಾವಿರ ರೂಪಾಯಿ ನೀವು ಕಟ್ಬೇಕು.
కోర్టు ಮಾಡ್ತೀವಿ, కోర్టు ಮಾಡ್ತೀವಿ.
ಕಟ್ಬಿಟ್ಟು ಅವರಿಂದ ಕಟ್ಸ್ಬಿಟ್ಟು ಅದನ್ನ ಇನ್ಶೂರೆನ್ಸ್ ಇದ್ರೆ ನಾಳೆ ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಏಮ ಲಕ್ಷ್ಮ, ಹಸು ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವ್ ಕಟ್ಟಿನಾರ ಲಕ್ಷ್ಮರ ಆಮೇಲೆ ದಾని ఏం రా నువ్వు ఎప్పుడమే
మనం కట్టుకొని అమ్మేసినప్పుడు
ಫಸ್ಟ್ ಫಸ್ಟ್ తీసుకో, ఆవు తీసుకో.
ఇన్సూరెన్స్ చేయించా అమ్మేసింది.
ಫಸ್ಟ್ ಆವು ಕೊಡಿಸ್ತೀನಿ ನಾನು. ಈಗ ನಮ್ಮ ಡಿ ಸಿ ಸಿ ಬ್ಯಾಂಕ್ ನಮ್ಮ ರಘುಪತಿ ರೆಡ್ಡಿ ಅವರು ಸೀಟಲ್ಲಿ ಕೂತ್ಕೋತಾರೆ, ಕೂತ್ಕೊಂಡು ಈಗ ಗೆದ್ದಿದ್ದಾರೆ. ಆ ಇದು ಫಾರ್ಮೇಶನ್ ಆಗಿಲ್ಲ. ಆದ ತಕ್ಷಣ ನಮ್ಮ ಹಳ್ಳಿಗೆ ಒಂದು ಇಪ್ಪತ್ತು ಹಸು ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ ಡಿ ಸಿ ಬ್ಯಾಂಕಿಂದ. ಎಲ್ರಿಗೂ ಮತ್ತೆ ಬಿಲ್ಡಿಂಗ್ ವ್ಯವಸ್ಥೆನ ನಾನು ಸರಿಪಡಿಸ್ತೀನಿ. ಅದು ಕರೆಸ್ಬಿಟ್ಟು ನಾವೆಲ್ಲ ನಮ್ಮ ಹಿರಿಯರೆಲ್ಲ ನಮ್ಮ ಮಾವಂದ್ರೆಲ್ಲ ಕೂತ್ಕೊಂಡು ಇಲ್ಲಿ ಕರೆಸ್ಬಿಟ್ಟು ಕೂತ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡೋಣ ಬಿಲ್ಡಿಂಗ್ದು. ಬಿಲ್ಡಿಂಗ್ ಇದ್ರೆ ಯಾಕಂದ್ರೆ ನೋಡಿ, ಯಾಕಂದ್ರೆ ಇದು ಇದು ನಿಮ್ಮ ತಾತ್ಕಾಲಿಕ ಅಷ್ಟೇ. ಇದು ಸ್ಕೂಲಲ್ಲಿ ಇದು ಮಾಡ್ಕೊಂಡೇನೋ ಇಟ್ಕೊಂಡಿದ್ದಾರೆ, ಇದು ಬೇಡ. ಮುಂದಿನ ದಿನಗಳಲ್ಲಿ ಅದನ್ನ ಸರಿಪಡಿಸೋಣ. ಅದೇ ರೀತಿ ಏನು ಚಾಪ್ ಕಟ್ರಸು ಮ್ಯಾಟ್ಗಳು ಎಲ್ಲರೂ ಕೇಳ್ತಾ ಇದ್ದಾರೆ. ನಿಮಗೂ ನಾನು ಬಂದ ತಕ್ಷಣ ಅದು ಎಷ್ಟು ಕೊಡ್ಬೇಕು ಕೊಡುವಂತ ಒಂದು ವ್ಯವಸ್ಥೆ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, నేను ಇವತ್ತಿನ ದಿನ ಒಳ್ಳೆಯ ಲಾಭದಾಯಕದಲ್ಲಿದೆ, ಇನ್ನೂ ಹೆಚ್ಚಿನ ಒಂದು ಲಾಭದಾಯಕದಲ್ಲಿ ಇರಬೇಕು. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸ್ಕೊಂಡು ಹೋಗ್ಬೇಕು. ಇನ್ನೂ ಹೆಚ್ಚಿನ ಎಷ್ಟು ಬರುತ್ತೆ ಹಾಲು ಇಲ್ಲಿ ಡೈಲಿ?
ಇನ್ನೂರ ಎಪ್ಪತ್ತು ಇನ್ನೂರ ಅರವತ್ತು ಲೀಟರ್ ಬರ್ತಾನೆ ಹೊತ್ತಿಗೆ.
ಒಂದು ಟೈಮ್ಗೆ ಐನೂರು ಲೀಟ್ರು, ಸಾವಿರ ಲೀಟ್ರ್ ಮಾಡಬೇಕು.
ಐನೂರು ಐನೂರ ಐವತ್ತು ಲೀಟರ್.
ಏನಾ ಸಾವಿರ ಲೀಟ್ರ್ ಮಾಡುವಂತ ಕೆಲಸ ಮಾಡಬೇಕು. ಹಾ ಹಾ ಮಿಷಿನೇಷನ್ ಅಂತ ನೀಳು ಪಾಲಿಸ್ತಾವನ್ನೇ వాళ్ళు ನಿಲ್ಪೇಸ್ರಾ. ಮಿಷಿನ್ ಹಾಕಿದ್ದು ಒಳ್ಳೇದಾಯ್ತು. ಕಾಮನ್ ಆಗಿ ಮಿಷಿನ್ ಹಾಕಿರೋದ್ರಿಂದ ಎಲ್ಲಾ ಕಡೆನೂ ಕಮ್ ಕ್ಲೀನ್ ಆಗಿ ಇದು ಬರ್ತಾ ಇದೆ ಪರ್ಸೆಂಟೇಜು. ಹ್ಮ್ ಒಳ್ಳೆ ಗುಣಮಟ್ಟ ಬರ್ತಾ ಇದೆ. ಅವ್ರೆಲ್ಲಿ ಹೋಗ್ತಾ ಇದಾರೆ ಆ ಕ್ಯಾನ್ ಅವರು?
ಇಲ್ಲ ಇಲ್ಲ, ಇಡ್ಕೆ వస్తాండన్నా ఎక్కువైపోయింది పాలు.
ಹಾ, ಓಹೋ, ಹಾಗಾದ್ರೆ ಒಂದು ಒಂದು ಕ್ಯಾನ್ ನೀರ್ ಬರ್ತ ಏ ಆ ಒಂದು ಕ್ಯಾನ್ ನೀರ್ ಬಂದಿಲ್ಲ ಅಂದಿದ್ರೆ ಎಷ್ಟೋ ಲಾಭ ಇರ್ತಾ ಇತ್ತು ನಿಮ್ದು. ಅಷ್ಟೆಲ್ಲ ಬಂದೂನು ಇಷ್ಟೊಂದು ನಾಲ್ಕೂವರೆ ಲಕ್ಷ ಲಾಭ ಬಂದಿದೆ ಅಂತಂದ್ರೆ ಗ್ರೇಟೆ. ಹಾ, ಇದನ್ನ ನೀವು ಸರಿಪಡಿಸ್ಕೊಂಡು ಒಂದು ಒಳ್ಳೆ ಒಂದು, ಯಾಕಂದ್ರೆ ಇಂಥ ಹಳ್ಳಿಗಳಲ್ಲೇ ಈಗ ನೋಡಿ ಅರಳ್ಳಿಗೆ ಹೋಗಿದ್ದೆ ನಮ್ಮ ಬಾಲಕೃಷ್ಣ ಅವರು, ಎಷ್ಟು ಹತ್ತು ಲಕ್ಷ ರೂಪಾಯಿ ಲಾಭ. ಬರೀ ಎಂಬತ್ತು ಮನೆ ಇರೋದು, ಸಾವಿರ ಮುನ್ನೂರು ಲೀಟ್ರು, ಎರಡ್ ಸಾವಿರ ಲೀಟರ್ವರೆಗೂ ಹೋಗಿತ್ತಂತೆ.
ಏಳುವರೆ ಲಕ್ಷ.
ಹಾ, ಈ ಹೋಬಳಿಯಲ್ಲಿ ನನ್ ನನ್ಗೆ ಆ ಲೆಕ್ಕದಲ್ಲಿ ಕಾಣ್ಬೇಕಾದ್ರೆ ಆ ಅರಳ್ಳಿ ಒಂದೇ ಈಗ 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 ಲೆಕ್ಕದಲ್ಲಿ ನಮ್ಮ ಹೋಬಳಿಯಲ್ಲಿ
పాలు చాలా మూడు మూడు.
ಎಷ್ಟೋ ಮನೆ ಇರೋದು. ನಿಮ್ಮೂರಂತ ನಿಮ್ಮೂರಷ್ಟೇ ಇರೋದು ಅವ್ರದ್ದು, ದೊಡ್ಡ ಊರೇನಲ್ಲ ಅವ್ರದ್ದು, ನನ್ಗೆ ಗೊತ್ತಿಲ್ವಾ? ಹಾ, ಆ ಆ ತರ ನಾವು ಡೆವಲಪ್ ಮಾಡ್ಕೋಬೇಕಪ್ಪ. ರೈತರು ನಾವು ಎಲ್ಲ ರೈತರು ಇರ್ತಕ್ಕಂತ ನಮ್ಮ ನಮ್ಮ ಹೋಬಳಿ. ಹಾ, ಕಷ್ಟಪಟ್ಟು ಆ, ದುಡಿಮೆ ಮಾಡುವಂತವ್ರು ನಾವೆಲ್ಲ. ಒಂದು ಒಳ್ಳೆ ರೀತಿಯಲ್ಲಿ ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಲಿ. ಇನ್ನು ನಮ್ಮ ಈ ಭಾಗದ ಎಲ್ಲ ಡೈರಿಗಳನ್ನು ಒಳ್ಳೆ ರೀತಿಯಲ್ಲಿ ಅಭಿವೃದ್ಧಿ ಮಾಡುವಂತ ಒಂದು ಪ್ರಯತ್ನದಲ್ಲಿ ಎಲ್ಲರೂ ಕೈ ಜೋಡಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ನಾಲ್ಕು ಮಾತುಗಳ ಅವಕಾಶ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹಾಗೂ ಈ ಗ್ರಾಮದ ಎಲ್ಲ ಹಾಲು ಉತ್ಪಾದಕರಿಗೂ ಮತ್ತು ನಮ್ಮ ಶಿಬಿರ ಕಚೇರಿಯ ಅಧಿಕಾರಿಗಳಿಗೂ ಮತ್ತು ನಮ್ಮ ಮಾಧ್ಯಮ ಮಿತ್ರರಿಗೂ ನಮಸ್ಕರಿಸುತ್ತಾ, ಒಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಸಂಘದ ಆಡಿಟ್ ವರದಿಯನ್ನು ನಾನು ನಮ್ಮ ಸಂಘದ ಕಾರ್ಯದರ್ಶಿ ಪರವಾಗಿ ನಾನು ಮಂಡಿಸ್ತಾ ಇದ್ದೀನಿ. ಸಂಘದಲ್ಲಿ ಉತ್ಪಾದಕರಿಂದ ಹಾಲು ಖರೀದಿ ಅರವತ್ತೆಂಟು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಮೂವತ್ತೊಂಬತ್ತು ರೂಪಾಯಿ. ಒಕ್ಕೂಟದಲ್ಲಿ ಹಾಲು ಮಾರಾಟ ಎಪ್ಪತ್ನಾಲ್ಕು ಲಕ್ಷ ನಲವತ್ತೊಂಬತ್ತು ಸಾವಿರದ ಮೂವತ್ತೊಂದು ರೂಪಾಯಿ. ಸ್ಥಳೀಯ ಹಾಲು ಮಾರಾಟ ಹದಿನಾರು ಸಾವಿರದ ನಾನ್ನೂರ ಇಪ್ಪತ್ತು ರೂಪಾಯಿ. ಸ್ಯಾಂಪಲ್ ಹಾಲು ಮಾರಾಟ ಐವತ್ತೈದು ಸಾವಿರದ ಏಳ್ನೂರ ಹತ್ತು ರೂಪಾಯಿ.
ಉತ್ಪಾದಕರಿಗೆ ಬಟವಾಡೆ ಎಪ್ಪತ್ತು ಲಕ್ಷ ತೊಂಬತ್ತೆರಡು ಸಾವಿರದ ಮುನ್ನೂರ ನಲವತ್ತೆಂಟು ರೂಪಾಯಿ. ಇನ್ನು ಒಕ್ಕೂಟದಿಂದ ಪಶುಆಹಾರ ಖರೀದಿ ಹದಿನೈದು ಲಕ್ಷ ಎಂಬತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೈದು. ಸಂಘದಿಂದ ಪಶುಆಹಾರ ಜಮಾ ಹದಿನಾರು ಲಕ್ಷ ಹದಿನೇಳು ಸಾವಿರದ ಒಂಬೈನೂರ ಅರವತ್ತು. ವರ್ಷಾಂತ್ಯಕ್ಕೆ ಪಶುಆಹಾರ ಸ್ಟಾಕ್ ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಹತ್ತು ರೂಪಾಯಿ. ಇಷ್ಟೆಲ್ಲ ವ್ಯಾಪಾರ ಆಗ್ಬಿಟ್ಟು ಈ ವರ್ಷದ ವ್ಯಾಪಾರ ಲಾಭ ನಾಲ್ಕು ಲಕ್ಷ ಮೂವತ್ತೊಂಬತ್ತು ಸಾವಿರದ ಮುನ್ನೂರ ಹದಿಮೂರು ರೂಪಾಯಿ. ಇದರಲ್ಲಿ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಖರ್ಚುಗಳಿದೆ. ಖರ್ಚುಗಳು ಏನಂದ್ರೆ ವೇತನ ತೊಂಬತ್ತೆಂಟು ಸಾವಿರ, ಪ್ರಯಾಣ ಭತ್ಯೆ ಒಂದೂವರೆ ಸಾವಿರ, ಜೀಮೆ ವೆಚ್ಚ ಮೂರು ಸಾವಿರ, ಮುದ್ರಣ ವೆಚ್ಚ ಐದು ಸಾವಿರದ ಒಂಬೈನೂರು ರೂಪಾಯಿ, ವಿದ್ಯುತ್ ಎಂಟು ಸಾವಿರದ ಮುನ್ನೂರು ರೂಪಾಯಿ, ಆಡಿಟ್ ವರದಿ ಹನ್ನೆರಡು ಸಾವಿರ, ನಾಮಫಲಕ ಹದಿಮೂರು ಸಾವಿರದ ಒಂಬೈನೂರು, ಮತ್ತೆ ದಸರಾ ಪೂಜೆ ಸಾವಿರ ರೂಪಾಯಿ. ಇಷ್ಟೆಲ್ಲ ಖರ್ಚುಗಳು ಬಿಟ್ಟು ಈ ವರ್ಷದ ಒಟ್ಟು ನಿವ್ವಳ ಲಾಭ ಎರಡು ಲಕ್ಷ ಐವತ್ತು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ. ಇದು ಈ ವರ್ಷದ ಆಡಿಟ್ ವರದಿ. ಇದರಲ್ಲಿ ಏನಾದ್ರು ತಮಗೆ ಡೌಟ್ಗಳಿದ್ರೆ ಕೇಳ್ಬೋದು.
ಅಣ್ಣ ವಸ್ನೆ.
ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಟ್ಟಂತ ವೇದಿಕೆ ಮೇಲಿರೋ.